ಅಂಬಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ನವೀನ್ ಎಲ್ ಅವಿರೋಧ ಆಯ್ಕೆ ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಅಂಬಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ನಡೆಯಿತು ಅಧ್ಯಕ್ಷ ಸ್ಥಾನಕ್ಕೆ ನವೀನ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು ಅವರ ವಿರುದ್ಧ ಯಾರೂ ನಾಮಪತ್ರ ಸಲ್ಲಿಸಿರುವುದಿಲ್ಲ ಹೀಗಾಗಿ ಅಧಿಕಾರಿ ಚಂದ್ರಶೇಖರ್ ಅವರು ನವೀನ್ ಅವರನ್ನ ಅವಿರೋಧ ಆಯ್ಕೆ ಎಂದು ಘೋಷಣೆ ಮಾಡಿದರು ನಂತರ ನೂತನ ಅಧ್ಯಕ್ಷರಾದ ನವೀನ್ ಎಲ್ ಅವರನ್ನ ಸದಸ್ಯರು ಮುಖಂಡರು ಹಾಗೂ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿ ಸಂಭ್ರಮಾಚರಣೆ ಮಾಡಿದರು ನಂತರ ನೂತನ ಅಧ್ಯಕ್ಷ ನವೀನ್ ರವರು ಮಾತನಾಡಿದರು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಮಹದೇವಮ್ಮ ಹಾಗೂ ಸದಸ್ಯರುಗಳಾದ ಸಿ ಸಿದ್ದನಾಯಕ್ ಮಹೇಶ್ವರಿ ಆರ್ ಗೀತಾ ಎಸ್ ಸ್ವಾಮಿ ಆರ್ ರಾಜಣ್ಣ ಆರ್ ಅರುಣ್ ಕುಮಾರಿ ನಾಗಮ್ಮ ದೊಡ್ಡಪುಟ್ಟ ಸುಜಾತಸ್ವಾಮಿ ಸ್ವಾಮಿ ಎಂ ಮಾಲಸಿದ್ದರಾಜು ಡಿ ರೇವಣ್ಣ ರಾಣಿ ಆರ್ ಎಂ ನಂಜರಾಜು ಮುಖಂಡರಾದ ವೈಕೆ ಮೋಳೆ ನಾಗರಾಜು ಗುಂಬಳ್ಳಿ ರಾಜಣ್ಣ ಹಿರಿಯೂರು ನಂಜುಂಡಸ್ವಾಮಿ ಗಣಿಗನೂರು ವಿಶ್ವ ಪಿಡಿಒ ಕಾವ್ಯ ಕಾರ್ಯದರ್ಶಿ ಪುಟ್ಟರಾಜು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು ಕಂದಹಳ್ಳಿ ಚಂದ್ರನಾಯಕ್ತಿ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಅಭಿನಂದನೆ ಗೌರವ ಹಾಗೂ ಈ ಸಂದರ್ಭದಲ್ಲಿ ನಾನು ಕ್ಷೇತ್ರದ ಬೆಳಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಕೃಷ್ಣಮೂರ್ತಿ ಸಾಹೇಬರ ಆಶೀರ್ವಾದ ನನಗೆ ಒಂದು ದೇವಸ್ಥಾನಸ್ಥಾನ ಬಂದಿದೆ ಅದನ್ನು ನಾನು ಉಡುಗೊರೆಯಾಗಿ ಸ್ವೀಕರಿಸೋಕ್ಕೆ ಇಷ್ಟಪಡ್ತೀನಿ ಮುಂದಿನ ದಿನಗಳಲ್ಲಿ ಕಾನೂನುಬದ್ಧವಾಗಿ ಏನೇನು ಕಾರ್ಯಕ್ರಮಗಳು ಮಾಡ್ಬೋದು ಇನ್ನೂ ಸ ಮೂಲಭೂತ ಸೌಕರ್ಯಗಳೇನೇನಿದೆ ಅದರಲ್ಲೂ ಶಾಸಕರ ಅನುದಾನದ ಅಡಿಯಲ್ಲಿ ಏನೇನು ಬರುತ್ತದೆ ಸಂಸದರು ಅದು ನಿಲ್ಲಿಸಿ ಇವರೆಲ್ಲರ ಅನುದಾನದ ಅಡಿಯಲ್ಲಿ ಏನು ಬರ್ತದೆ ಅದನ್ನೆಲ್ಲ ಪ್ರಾಮಾಣಿಕವಾಗಿ ಇರುವಷ್ಟು ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಎಲ್ಲ ಜನಪ್ರತಿ ಜನ ಜನ ಜೀವಗೋಸ್ಕರ ಹುಳಿಯುವಂಥ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕುಳ್ಳಿ ಅಂತ ಕೇಳ್ಕೊಳ್ತಾರೆ ನಾನು ಮಾತು ನಿಲ್ಲಿಸ್ತೀನಿ